ನಮಸ್ಕಾರ, ನಾನು ನಿಮ್ಮ lucky Likesh Yash. ಗೈಸ್, ಇಷ್ಟು ದಿನ ನನಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ, ಯೂಟ್ಯೂಬಲ್ಲಿ ಆಗ್ಬೋದು, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲಾದರೂ ಆಗ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಇವತ್ತು ನಿಮಗೋಸ್ಕರ ಅಂತ ಅಂದ್ಬಿಟ್ಟು ಒಂದು ಆನ್ಲೈನ್ ಸ್ಟೋರನ್ನು ನಾನು ಓಪನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಿಮಗೆ ಕಮ್ಮಿ ಬೆಲೆಗೆ ಒಳ್ಳೊಳ್ಳೆ ಪ್ರಾಡಕ್ಟ್ಸ್ಗಳು ನಿಮಗೆ ಸಿಗುತ್ತೆ. ಸೊ ಅದಕ್ಕೆ ನೀವು ಹೆಂಗೆ ನೀವು ತಗೊಳ್ಳೋದು, ಯಾವ ಥರ ವಿಸಿಟ್ ಮಾಡೋದು ನನ್ನ ಒಂದು ಸ್ಟೋರ್ಗೆ ಅನ್ನೋದೆಲ್ಲವೂ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಮೊದಲನೇದಾಗಿ ನನ್ನ ಸಬ್ಸ್ಕ್ರೈಬರ್ಸ್ಗೆ ನಾನು ಎಷ್ಟು thanks ಹೇಳಿದ್ರು ಕೂಡ ಸಾಲದು. ಯಾಕೆಂತಂದರೆ ಝೀರೋಯಿಂದ ಶುರು ಮಾಡಿದ್ದು ಗೈಸ್, ಇವತ್ತೆಲ್ಲ ಏನಾಗಿದ್ದೀನೋ, ನಾನು ಹೆಂಗೆ ಇಷ್ಟು ಆರಾಮಾಗಿದ್ದೀನೋ, ಇದಕ್ಕೆಲ್ಲ ಕಾರಣ ನನ್ನ ಸಬ್ಸ್ಕ್ರೈಬರ್ಸು. ಅದು ಬಿಟ್ಟರೆ ಇನ್ಯಾರು 1% ಇನ್ಯಾರೂ ಕಾರಣ ಇಲ್ಲ. ಸಿಂಪಲ್ಲು. ಓಕೆ, ಆ್ಯಂಡ್ ಯೂಟ್ಯೂಬ್ ಮರೆಯಂಗಿಲ್ಲ ನಾನು, ಯಾಕೆಂತಂದರೆ ಯೂಟ್ಯೂಬೇ ನನ್ನ ಲೈಫನ್ನ ಟರ್ನ್ ಮಾಡಿದ್ದು. ಸೊ ಹಾಗಾಗಿ ಅಫ್ಕೋರ್ಸ್ ಮಾತಾಡ್ತೀನಿ ಅದ್ರ ಬಗ್ಗೆ ಎಲ್ಲ. ಸೊ ಅದಕ್ಕಿಂತ ಮುಂಚಿತವಾಗಿ ನನ್ನ ಒಂದು ಸ್ಟೋರನ್ನು ಇವತ್ತು ನಿಮ್ಮ ಮುಂದೆ ಪರಿಚಯಿಸೋದಕ್ಕೆ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಬನ್ನಿ. ಸೊ ಮೊದಲನೇದಾಗಿ ಸಿಂಪಲ್ಲಾಗಿ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ಸೊ ಲಿಂಕನ್ನ ಮೇಲೆ ನೀವು ಕ್ಲಿಕ್ನ ಮಾಡಿದ್ರೆ ನನ್ನ ಸ್ಟೋರ್ ಓಪನ್ ಆಗುತ್ತೆ. ಅಥವಾ ನೀವು ಗೂಗಲ್ಗೆ ಹೋಗ್ಬಿಟ್ಟು ನೀವು ಇನ್ನು ಮುಂದೆ ಜಸ್ಟ್ ಆಯಿತಾ. ಸೊ ನೋಡಿ, ಇಲ್ಲಿ ಸರ್ಚ್ ಬಾಕ್ಸಲ್ಲಿ ಗೂಗಲಲ್ಲಿ ಹೋಗಿ ಸರ್ಚ್ ಬಾಕ್ಸ್ ಮೇಲೆ ನೀವು ಕ್ಲಿಕ್ನ ಮಾಡಿಕೊಂಡು www dot ಆಯಿತಾ ಲಕ್ಕಿ ಲಿಕೇಶ್, ಸೇಮ್ ನನ್ನ ಒಂದು ಚಾನಲ್ ಹೆಸರೇ lucky likesh yash ಅಂತ ಹಾಕ್ಬಿಟ್ಟು ಡಾಟ್ shop ಅಂತ ಹಾಕಿ. ಓಕೆ, ಸೊ shop ಅಂತ ಹಾಕಿ. ಸೊ ಈಗ ನೀವು ನೋಡ್ತಾ ಇದ್ದೀರಲ್ಲ ಈ ಒಂದು website. ಸೊ ಇದನ್ನು ನೀವು ಸರ್ಚ್ನ ಮಾಡಿ. ಇದನ್ನು ಸರ್ಚ್ನ ಮಾಡ್ತಿದ್ದಂಗೆ ಸೊ ನಿಮಗೆ ಒಂದು ಪೇಜ್ ಬರುತ್ತೆ. ಇದು ನನ್ನ ಒಂದು ಸ್ಟೋರ್ ಆಗಿರುತ್ತೆ. ಇನ್ಮೇಲೆ ನಿಮ್ಗೆ ಇದರಲ್ಲಿ ಪ್ರತಿ ಒಂದು ಕೂಡ ನಿಮಗೆ ಸಿಗುತ್ತೆ ತುಂಬ ಕಮ್ಮಿ ಬೆಲೆಗೆ. ಅರ್ಥ ಆಯ್ತಾ? ಸೊ ಮೊದಲನೇದಾಗಿ ನಾನು ಫುಲ್ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ. ಸೊ ಇದರಲ್ಲಿ ನೀವು ಯಾವ ಥರ ಪರ್ಚೇಸ್ ಮಾಡೋದು, ಏನೇನೆಲ್ಲ ಇರುತ್ತೆ ಅನ್ನೋದು. ಸೊ ಮೊದಲನೇದಾಗಿ ಅಲ್ಲಿ welcome to our store ಅಂತ ಇದೆ. ಆ್ಯಂಡ್ ನನ್ನ ಒಂದು DP ಇದೆ, ಒಂದು ಫೋಟೋ ಹಾಕಿದ್ದೀನಿ. ಆ್ಯಂಡ್ ಅದ್ರ ಕೆಳಗಡೆ ಕ್ಯಾಟಗರೀಸ್ ಅಂತ ಇದೆ. ಸೊ ಇಲ್ಲಿ ನಿಮಗೆ ಕ್ಯಾಟಗರಿಗಳಿರುತ್ತೆ. ಲೈಕ್ ಈಗ ನಿಮಗೆ ಬ್ಯೂಟಿ ರಿಲೇಟೆಡ್ ಆಗಿ ಏನಾದರೂ ಪ್ರಾಡಕ್ಟ್ಸ್ಗಳು ಬೇಕು ಅಂತಂದರೆ ಇಲ್ಲಿ ನೀವು ಕ್ಲಿಕ್ನ ಮಾಡಬೇಕು. ಅಥವಾ ನೀವೇನಾದರೂ ಮೆನ್ಸ್ ಫ್ಯಾಷನ್, ಹುಡುಗರುಗಳೇನಾದರೂ ಬಟ್ಟೆಗಳೇನಾದರೂ ತೊಗೋಬೇಕು ಅಂತಂದರೆ ಮೆನ್ಸನ್ನು ನೀವು ಸೆಲೆಕ್ಟ್ ಮಾಡಿ. ಹುಡುಗಿರುಗಳೇನಾದರೂ ನೀವು ಬಟ್ಟೆಗಳನ್ನ ತೊಗೋಬೇಕು ಅಂತಂದರೆ ವುಮೆನ್ಸ್ ಸೆಲೆಕ್ಟ್ ಮಾಡಿ. ಅದೇ ಥರ ಜ್ಯುವೆಲರಿ ಮತ್ತು ಎಲೆಕ್ಟ್ರಾನಿಕ್ಸ್ ಡಿವೈಸಸ್ ಏನಾದರೂ ಬೇಕು ಅಂತಂದರೆ, ಮತ್ತು ಫುಟ್ವೇರು, ಚಪ್ಪಲಿ ಗಿಪ್ಲಿ ಶೂಗಳು, ಮತ್ತು ಆಕ್ಸೆಸರೀಸು, ವಾಚು ಗೀಚು ಅವು ಏನಾದರೂ ಬೇಕು ಅಂತಂದರೆ ಸೊ ಈ ಥರ ನಿಮ್ಗೆ ಇಲ್ಲಿ ಸಿಗುತ್ತೆ ಆಯಿತಾ. ಜಸ್ಟ್ ನೀವು ಕ್ಯಾಟಗರಿ ಮೇಲೆ ನೀವು ಕ್ಲಿಕ್ನ ಮಾಡಬೇಕು. ಈಗ ಎಕ್ಸಾಂಪಲ್ ಇವಾಗ ವುಮೆನ್ಸ್ ಫ್ಯಾಷನ್ ಮೇಲೆ ನಾನು ಕ್ಲಿಕ್ನ ಮಾಡ್ತು ಅಂತಂದರೆ ವುಮೆನ್ಸ್ ಫ್ಯಾಷನ್ ಓಪನ್ ಆಗುತ್ತೆ. ಸೊ ಇಲ್ಲಿ ನಿಮಗೆ ಪ್ರಾಡಕ್ಟ್ಸ್ಗಳು ಬರುತ್ತೆ ಆಯಿತಾ. ಸೊ ಟೀ ಶರ್ಟು ಮತ್ತು ಸ್ಯಾರೀಸ್ಗಳು ಏನೇನಿದೆ ಎಲ್ಲ ಬರುತ್ತೆ. ಸೊ ನಿಮಗೆ ತುಂಬ ಕಮ್ಮಿ ಬೆಲೆಗೆ ನಿಮ್ಗೆ ಇಲ್ಲಿ ಸಿಗುತ್ತೆ. ಸೊ ನೀವು ನೋಡ್ಬೋದು, ತುಂಬ ಆಫರ್ಸ್ಗಳನ್ನ ನಾನು ಕೊಟ್ಟಿರ್ತೀನಿ. ಸೊ ಈಗ ಎಕ್ಸಾಂಪಲ್ ಇವಾಗ ಈ ಒಂದು ಟಾಪ್ ಬೇಕು ಅಂತಂದರೆ ಇದ್ರ ಮೇಲೆ ನೀವು ಜಸ್ಟ್ ಕ್ಲಿಕ್ನ ಮಾಡ್ತೀರಾ. ಇಲ್ಲಿ ನೀವು ಫಸ್ಟು ಇಮೇಜಸ್ಗಳನ್ನ ನೋಡ್ಕೊಳ್ಳಿ, ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು ಅಂತಂದರೆ ಮಾತ್ರ ತಗೊಳ್ಳಿ. ಸೊ ಅದಾದಮೇಲೆ ನೀವು ಇಲ್ಲಿ ಸೈಜ್ನ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ನಿಮ್ಗೆ ಯಾವ ಸೈಜಲ್ಲಿ ಬೇಕು ಆ ಸೈಜನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಕ್ವಾಂಟಿಟಿ ಎಷ್ಟು ಬೇಕು, ಒಂದು ಬೇಕಾ, ಎರಡು ಬೇಕಾ, ಮೂರು ಬೇಕಾ, ಸೊ 1 2 ಇದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ ಎಷ್ಟು ಬೇಕು ಅನ್ನೋದು. ಸೊ ಸೆಲೆಕ್ಟ್ ಮಾಡಿಕೊಂಡು ಜಸ್ಟ್ ಆ್ಯಡ್ ಟು ಕಾರ್ಟ್ ಅಂತನಾದರೂ ಕೊಡಿ. ಆ್ಯಡ್ ಟು ಕಾರ್ಟ್ ಕೊಡ್ತು ಅಂತಂದರೆ ಇಲ್ಲಿ ಮೇಲ್ಗಡೆ ಒಂದು ಸಿಂಬಲ್ ಇದೆ ನೋಡಿ, ಇಲ್ಲಿ ಕಾರ್ಟ್ ಒಳಗೆ ಆ್ಯಡ್ ಆಗಿರುತ್ತೆ. ಅದನ್ನು ಆಮೇಲೆ ನೀವು ಪೇಮೆಂಟ್ ಮಾಡಿಬಿಟ್ಟು ನೀವು ಪರ್ಚೇಸ್ ಮಾಡ್ಬೋದು. ಅಥವಾ ಬೈ ವಿತ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಸೊ ನಿಮಗೆ COD option ಬರುತ್ತೆ. ಅಂತಂದರೆ ಕ್ಯಾಶ್ ಆನ್ ಡೆಲಿವರಿ, ನೀವೇನು ಫಸ್ಟೇ ಪೇಮೆಂಟ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಮನೆಗೆ ಅದು ಪ್ರಾಡಕ್ಟ್ ರಿಸೀವ್ ಆದಮೇಲೆ ಅಲ್ಲೇ ನೀವು ದುಡ್ಡು ಕೊಟ್ಬಿಟ್ಟು ಈಸ್ಕೋಬೋದು. ಆ ಒಂದು ಆಪ್ಷನ್ನು ಕೂಡ ಇದೆ. ಜೊತೆಗೆ ನೀವು ಆನ್ಲೈನಲ್ಲೂ ಕೂಡ ನೀವು ಪೇಮೆಂಟ್ನ ಮಾಡ್ಬೋದು. ಸೇಮು ಈ ಅಮೆಝಾನ್ ಫ್ಲಿಪ್ಕಾರ್ಟಲ್ಲೆಲ್ಲ ಹೆಂಗೆ ಪೇ ಮಾಡ್ತೀರಾ ಅದೇ ಥರ. ಸೊ ನೀವು ಈ ಥರ ಪರ್ಚೇಸ್ ಮಾಡ್ಕೋಬೋದು. ಆ್ಯಂಡ್ ಇದರ ಡೀಟೇಲ್ಸ್ ಎಲ್ಲ ಇಲ್ಲಿ ನಿಮಗೆ ಪ್ರಾಡಕ್ಟ್ ನೇಮು, ಸೊ ಏನೇನು ಇರುತ್ತೆ, ಯಾವ ಕಲರು ಗಿಲ್ಲರು ಎಲ್ಲ ನಿಮ್ಗೆ ಇಲ್ಲಿರುತ್ತೆ. ಆಮೇಲೆ ಶಿಪ್ಪಿಂಗ್ ಎಷ್ಟು ದಿನ ಆಗ್ಬೋದು ಅಂತ, ಸೊ ಆದಷ್ಟು ಬೇಗನೆ ಬರುತ್ತೆ, 1 to 2 weeks ಒಳಗೆ ಬರುತ್ತೆ. ಸೊ ಮ್ಯಾಕ್ಸಿಮಮ್ ಅಷ್ಟು ಕೊಟ್ಟಿರ್ತೀವಿ, ಬಟ್ 1 to 2 weeks ಒಳಗೆ ಬರುತ್ತೆ. ಆಮೇಲೆ ಕೆಳಗಡೆ ನಿಮ್ಗೆ ಅಲ್ಲಿ ಕೆಲವೊಂದಷ್ಟು ಅದರ ರಿಲೇಟೆಡ್ ಆಗಿ ಒಂದಷ್ಟು ಪ್ರಾಡಕ್ಟ್ಸ್ಗಳು ನಿಮ್ಗೆ ಇಲ್ಲಿ ತೋರಿಸುತ್ತೆ. ಬೇಕು ಅಂತಂದರೆ ಇದನ್ನು ಕೂಡ ನೀವು shop ಮಾಡ್ಬೋದು. ಓಕೆ, ಸೊ ಇದು ನಿಮಗೆ ನೀಟಾಗಿ ಐಡಿಯಾ ಸಿಕ್ತು ಅಂತ ಅಂದ್ಕೊಳ್ತೀನಿ. ಸೊ ಇವಾಗ ನಾನು ಬ್ಯಾಕಿಗೆ ಬರ್ತೀನಿ. ಇಲ್ಲಿ ಕೆಳಗಡೆ ಹಂಗೆ ನೀವು ಸ್ವೈಪ್ ಮಾಡ್ತಾ ಹೋಯ್ತು ಅಂತಂದರೆ ಇಲ್ಲಿ ನಾನು ನಿಮಗೆ ಪ್ರಾಡಕ್ಟ್ಸ್ಗಳೆಲ್ಲ ಆ್ಯಡ್ ಮಾಡಿರ್ತೀನಿ. ಏನೇನು ಬೇಕೋ ಅದನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಇಷ್ಟ ಆದರೆ ನೀವು ಪರ್ಚೇಸ್ ಮಾಡ್ಬೋದು. ಆಮೇಲೆ ನೀವೇನಾದರೂ ಸರ್ಚ್ ಮಾಡಬೇಕು ಪ್ರಾಡಕ್ಟ್ನ ಅಂತಂದರೆ ಇಲ್ಲಿ ಒಂದು ಸರ್ಚ್ ಬಾಕ್ಸ್ ಇದೆ, ಇದ್ರ ಮೇಲೆ ಕ್ಲಿಕ್ನ ಮಾಡಿ ನೀವು ಪ್ರಾಡಕ್ಟ್ ಏನು ಬೇಕೋ ಅದನ್ನು ನೀವು ಸರ್ಚ್ ಮಾಡಿ ಅವೈಲೇಬಲ್ ಇದೆ ನನ್ನ ಸ್ಟೋರಲ್ಲಿ ಅಂತಂದರೆ ನಿಮಗೆ ಸಿಗುತ್ತೆ. ಓಕೆ, ಅದಾದಮೇಲೆ ಇಲ್ಲಿ ಒಂದು 3 ಡಾಟೆಡ್ ಲೈನ್ ಇದೆ ನೋಡಿ ಮೇಲ್ಗಡೆ ಲೆಫ್ಟ್ ಸೈಡಲ್ಲಿ, ಅದ್ರ ಮೇಲೆ ನೀವು ಕ್ಲಿಕ್ನ ಮಾಡ್ತು ಅಂತಂದರೆ ಇಲ್ಲಿ ನಿಮಗೆ ಒಂದಷ್ಟು ಆಪ್ಷನ್ಸ್ಗಳು ಬರುತ್ತೆ. ಹೋಮು, ಕ್ಯಾಟ್ಲಾಗು, ಮೆನ್ಸ್ ಫ್ಯಾಷನು, ಮಾಮೂಲಿ ಇವಾಗ ನಾನು ಏನೇನು ತೋರಿಸ್ದೆ ಅದೆಲ್ಲ ನಿಮ್ಗೆ ಇಲ್ಲಿ ಬರುತ್ತೆ. ಸೊ ಜಸ್ಟ್ ಕ್ಯಾಟ್ಲಾಗ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಪ್ರಾಡಕ್ಟ್ಸ್ ಏನೇನಿದೆ ಅದೆಲ್ಲವೂ ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. ಓಕೆ, ಸೊ ಇವಾಗ ನೀವು ನನ್ನ ಒಂದು ಶಾಪಲ್ಲಿ ನೀವು ಆದಷ್ಟು shop ಮಾಡ್ಕೋಬೋದು. ಏನೇ ಒಂದು ಪ್ರಾಡಕ್ಟ್ಸ್ಗಳನ್ನು ಕೂಡ, ಎಲ್ಲ ಪ್ರಾಡಕ್ಟ್ಸ್ಗಳು ಕೂಡ ನಿಮಗೆ ಆಲ್ ಇನ್ ಒನ್ ಎಲ್ಲವೂ ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. ಅರ್ಥ ಆಯ್ತಾ? ಸೊ ತುಂಬ ಕಮ್ಮಿ ಬೆಲೆಗೆ ನಿಮಗೆ ಸಿಗುತ್ತೆ. ಸೊ ನಿಮಗೆ ಬೇಕಾದರೆ ಕಂಪೇರ್ ಮಾಡ್ಕೊಂಡು ನೋಡಿಕೊಂಡೇ ನೀವು ತಗೊಳ್ಳಿ. ಇದು ಒಂದು ಥರ ನೀವು ನನ್ನ ಒಂದು ಇದಕ್ಕೆ ನೀವು ನಮ್ಮ ಒಂದು ಸ್ಟೋರ್ಗೆ ನೀವು ವಿಸಿಟ್ ಮಾಡೋದಕ್ಕೆ. ಇನ್ನೊಂದು ಥರ ಸೊ ಸಿಂಪಲ್ಲಾಗಿ ವಿಸಿಟ್ ಮಾಡ್ಬೋದು. ಸೊ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿರೋರಿಗೆ ಜಸ್ಟ್ ನನ್ನ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡು ಇಲ್ಲಿ ಲಾಸ್ಟಲ್ಲಿ ಸ್ಟೋರ್ ಅಂತ ಒಂದು ಆಪ್ಷನ್ ಇದೆ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡ್ತು ಅಂತಂದರೆ ಇಲ್ಲೇ ಸ್ಟೋರ್ ಬಂದ್ಬಿಡುತ್ತೆ. ಪ್ರಾಡಕ್ಟ್ಸ್ಗಳು ಇಲ್ಲಿ ಕೆಲವೊಂದಷ್ಟು ಮಾತ್ರ ಆ್ಯಡ್ ಮಾಡಿರ್ತೀನಿ, ಎಲ್ಲವೂ ಕೂಡ ನಿಮ್ಗೆ ಇಲ್ಲಿ ತೋರಿಸಲ್ಲ. ಸೊ ಇಲ್ಲೇ ಡೈರೆಕ್ಟಾಗಿ ಈಗ ಎಕ್ಸಾಂಪಲ್ ಇವಾಗ ಈ ಒಂದು ಟಾಪ್ ಬೇಕು ಅಂತಂದ್ರೆ ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಈ ಥರ website ಬರುತ್ತೆ. ಸೊ ಸ್ಟೋರ್ ಓಪನ್ ಆಗುತ್ತೆ. ಸೊ ನೀವು ಇಲ್ಲಿ ಪರ್ಚೇಸ್ ಮಾಡ್ಕೋಬೋದು. ಓಕೆ, ಸೊ ಎಲ್ರಿಗೂ ಕೂಡ ಈ ಒಂದು ವಿಡಿಯೋ ಶೇರ್ ಮಾಡಿ. ಆಮೇಲೆ ನಿಮ್ಗೆ ಯಾವುದಾದ್ರೂ ಪ್ರಾಡಕ್ಟ್ಸ್ ಏನಾದರೂ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಬೇಕು ಅಂತಂದ್ರೆ ಇಲ್ಲೇ ಶೇರ್ ಬಟನ್ ಇದೆ, ಶೇರ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಸೊ ಇಲ್ಲಿ ನಿಮಗೆ ವಾಟ್ಸಪ್ ಗಿಟ್ಸಪ್ ಎಲ್ಲವೂ ಕೂಡ ಬರುತ್ತೆ. ಸೊ ಆದಷ್ಟು ಶೇರ್ ಮಾಡ್ಕೋಬೋದು. ಓಕೆ, ಸೊ ಈ ಒಂದು ಸ್ಟೋರನ್ನು ಇವಾಗ ನಾನು ಕ್ರಿಯೇಟ್ ಮಾಡಿದ್ದೀನಿ. ಸೊ ಅಫ್ಕೋರ್ಸ್ ಇಷ್ಟು ದಿನ ಯೂಟ್ಯೂಬು ಅಲ್ಲಿ ಇಲ್ಲಿ ಎಲ್ಲ ಕಡೆ ಸಪೋರ್ಟ್ ಮಾಡಿದ್ದೀರಾ. ಸೊ ಇನ್ಮೇಲೆ ಇಲ್ಲೂ ಕೂಡ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. So thank you so much. ನನಗೆ ಯಾರೆಲ್ಲ ಇಷ್ಟು ದಿನ ಸಪೋರ್ಟ್ ಮಾಡ್ತಾ ಬರ್ತಾ ಇದ್ದೀರಾ. ಒಂದಂತೂ ಸತ್ಯ ಗಾಯ್ಸ್, ಯಾವುದನ್ನು ಕೂಡ ಏನೇ ಮಾಡಿದ್ರು ಕೂಡ ಕರೆಕ್ಟಾಗಿ ಮಾಡ್ತೀನಿ. ಯಾವುದೋ ಕೈಯು ಕಾಲು ಹಿಡಿದು ಇನ್ನು ಈ ಥರ ಕೆಲಸಗಳು ನನ್ನ ಲೈಫಲ್ಲಿ ಯಾವತ್ತೂ ಮಾಡಿಲ್ಲ. ಆಮೇಲೆ ನಮ್ಮ ಬಗ್ಗೆ ಮಾತಾಡ್ತಿದ್ದವರು ಮಾತಾಡ್ತಾ ಇದ್ದವರು ಎಲ್ಲ, ಸೊ ಅವ್ರು ಇನ್ನೂ ಮಾತಾಡ್ತಾನೆ ಅವರೇ. ಸೊ ನಾನು ಎಲ್ಲೆಲ್ಲಿ ಹೋಗಬೇಕು, ಏನೇನು ಮಾಡಬೇಕು ಅದನ್ನೆಲ್ಲ ನನ್ನ ಲೈಫಲ್ಲಿ ಆದಷ್ಟು ಬೇಗನೆ, ಆಯಿತಾ, ನನಗಿರೋ ಏಜಲ್ಲಿ ಅಫ್ಕೋರ್ಸ್ ನಾನು ಅಂದ್ಕೊಂಡಂಗೆಲ್ಲ ಈ ಚಿಕ್ಕ ಏಜಲ್ಲೇ ನಾನು ಎಲ್ಲನೂ ಮಾಡ್ತಾಯಿದ್ದೀನಿ. ಅದು ನನಗೆ ತುಂಬ ಪ್ರೌಡ್ ಫೀಲಿಂಗ್ ಇದೆ. ಸೊ ಮಾತಾಡೋರು ಮಾತಾಡ್ತಾನೆ ಇರ್ತಾರೆ, ಅದಂತ ಇದಂತೆ ಎಲ್ಲ ಕಡೆ ಇದೀವಿ ಗೈಸ್ ಇವಾಗ, ಆಯಿತಾ. ಬರೀ ಯೂಟ್ಯೂಬ್ ಅಂತಲ್ಲ, ಎಲ್ಲ ಕಡೆ ಇದ್ದೀವಿ. ಬಟ್ ಅದೆಲ್ರಿಗೂ ಕೂಡ ಗೊತ್ತಿಲ್ಲ ಕೆಲವ್ರಿಗೆ, ಮಾತಾಡೋರಿಗೆ. ಸೊ ಬಿಡಿ, ಅದೆಲ್ಲ ಏನು ಬೇಕಾಗಿಲ್ಲ, ಸೆಕೆಂಡರಿ. ಬಟ್ ನಾವು ಎಲ್ಲೆಲ್ಲಿ ಬೆಳಿಬೇಕು, ಹೆಂಗೆ ಹೆಂಗೆ ಬೆಳಿಬೇಕು ಅದೆಲ್ಲ ನಾವು ಮಾಡ್ತಾಯಿದ್ದೀವಿ. ಸೊ ನಿಮ್ಮ ಸಪೋರ್ಟು ಅಫ್ಕೋರ್ಸ್ ಸಿಗ್ತಾನೆ ಇದೆ. ಸೊ ನಿಮ್ಮ ಸಪೋರ್ಟ್ ಇಲ್ಲದೆ ನಾನು ಇಲ್ಲಿ ತನಕ ಬರೋಕ್ಕಾಗ್ತಾನೆ ಇರಲ್ಲ. ಒಂದು ಟೈಮಲ್ಲಿ ಏನೂ ಇರಲಿಲ್ಲ ಗೈಸ್, ಅರ್ಥ ಆಯ್ತಾ? ಸೊ ಇವತ್ತು ಇದೆಲ್ಲ ಇದೆ. ಸೊ ಇಷ್ಟು ಆರಾಮಾಗಿದ್ದೀನಿ ಅಂತಂದರೆ ಅದಕ್ಕೆಲ್ಲ ಕಾರಣ ನನ್ನ ಸಬ್ಸ್ಕ್ರೈಬರ್ಸ್ಗಳು. ಸೊ ಇಷ್ಟನ್ನು ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. ಅಫ್ಕೋರ್ಸ್ ಇದು ನನ್ನ ಒಂದು ಸ್ಟೋರ್ದು website. ಅಫ್ಕೋರ್ಸ್ ನಿಮ್ಗೆ ಗೊತ್ತಿರುತ್ತೆ, ನಂದು ಇನ್ನೊಂದು luckylikesh.com ಅಂತಲೂ ಕೂಡ website ಇದೆ. ಸೊ ಅದರಲ್ಲಿ ನಿಮಗೆ ಕೆಲವೊಂದಷ್ಟು ಬೆನಿಫಿಟ್ಸ್ಗಳು ಕೂಡ ನಿಮಗೆ ಸಿಗ್ತಾ ಇರುತ್ತೆ. ಸೊ ಅದ್ರ ಲಿಂಕ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಸೊ ಹಿಂಗಿದೆ ಕತೆ ಸದ್ಯ. Okay, so thank you so much ಈ ಒಂದು ವಿಡಿಯೋ ನೋಡೋದಕ್ಕೆ. ಎಲ್ರಿಗೂ ಕೂಡ ಈ ಒಂದು ವಿಡಿಯೋ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. Love you all.